ಇನ್ಮೇಲ್ ಬರತ್ತೆ ಮುಖವಾಡಗಳ ಆಚೆ ಬರ್ಲಿ.
ಏನ್ ಮುಖವಾಡ ಹಾಕೊಂಡು ಏನೋ ಮಾಡ್ತಿದೀನಿ ಅಂತ.
ತಿರ್ಕನ್ಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿ ಕೊಡೆ ಹಿಡ್ದಂತೆ, ಹಂಗಾಯ್ತು ರಾಶಿಕಾ ಕತೆ. ಅಕ್ಕ ಆಗಿದ್ದೇ ಆಗಿದ್ದು ಕ್ಯಾಪ್ಟನ್ನು ನೋಡಕ್ಕಾಗ್ತಾ ಇಲ್ಲ, ಕಾಲ್ ಮೇಲೆ ಕಾಲ್ ಹಾಕೊಂಡು ದರ್ಪ ತೋರಿಸ್ತಾ ಇದ್ದಾಳೆ. ಇಷ್ಟು ದಿನ ಇದ್ದಿದ್ದು ರಾಶಿಕನ್ ದುರಹಂಕಾರನೇ ನೋಡಕ್ಕಾಗ್ತಾ ಇರ್ಲಿಲ್ಲ. ಈಗ ಕ್ಯಾಪ್ಟನ್ ಅನ್ನೋ ಒಂದು ಅಧಿಕಾರ ಬೇಡ ಸಿಕ್ಬಿಟ್ಟಿದೆ. ಇನ್ನ ಕೇಳಬೇಕಾ, ಮೆರೆಯೋದನ್ನ ಒಂದು ವಾರ ನೋಡ್ಲೇಬೇಕು. ಆದ್ರೂ ಉರಿಯೋ ದೀಪ ಅದೇನೋ ಆರಕ್ ಮುಂಚೆ ಸರಿಯಾಗಿ ಉರಿಯುತ್ತೆ ಅಂತಾರಲ್ಲ, ಹಂಗಾಗುತ್ತೆ ಅಕ್ಕನ ಕತೆ. ಸದ್ಯದಲ್ಲೇ ಹೋಗೋದು ಹತ್ರದಲ್ಲಿದೆ ಅನ್ಸುತ್ತೆ. ಯಾಕೆ ಅಂತಂದ್ರೆ ಕ್ಯಾಪ್ಟನ್ ಆಗಿ ಒಂದೇ ದಿನದಲ್ಲಿ ಈ ರೇಂಜ್ ದುರಹಂಕಾರ ತೋರಿಸ್ತಿರೋದು ಯಾಕೋ ಇಷ್ಟ ಆಗ್ತಿಲ್ಲ. ಓ, ನೀವಿನ್ನೂ ಪ್ರೊಮೋ ನೋಡಿಲ್ವಾ? ಬನ್ನಿ, ಆ ಒಂದು ಪ್ರೊಮೋ ರಿವ್ಯೂ ಕೊಡೋದಕ್ಕೆ ಅಂತಾನೆ ನಾನು ಬಂದಿರೋದು. ಈಗಷ್ಟೇ ಇವತ್ತಿನ ಬಿಗ್ ಬಾಸ್ ಪ್ರೊಮೋ ರಿಲೀಸ್ ಆಗಿದೆ. ಆ ಒಂದು ಪ್ರೊಮೋದಲ್ಲಿ ಹೈಲೈಟ್ ಆಗಿರೋದೇನಪ್ಪ ಅಂತಂದ್ರೆ Rashika versus Suraj love story breakup. ಓ, ಅದು ಲವ್ ಸ್ಟೋರಿ ಅಲ್ವಲ್ಲ, ಫ್ರೆಂಡ್ಶಿಪ್. ಓಕೆ, ಬ್ರೇಕಪ್ ಆಗೋಗಿದೆ. ಯಾವ ಒಂದು ವಿಚಾರಕ್ಕೆ? ಅದೇ ರಾಶಿಕಾ ಅವರು ಕ್ಯಾಪ್ಟನ್ ಆಗಿರೋದು ಸೂರಜ್ಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಸಹಿಸ್ಕೊಳಕ್ ಆಗ್ತಾ ಇಲ್ಲ, ಉರಿ ಬಗ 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 ಕಿತ್ಕೊಂಡು ಹೋಗ್ತಾ ಇದೆ. ಹಾಗಾದ್ರೆ ಇದಕ್ಕೆ ರೀಸನ್ ಏನು? ನಿಜವಾಗ್ಲೂ ಈ ಒಂದು ವಿಚಾರದಲ್ಲಿ ಇವರಿಬ್ರು ಈಗ ಜಗಳ ಆಡ್ತಾ ಇದ್ದಾರೆ, ಇದಕ್ಕೆ ರೀಸನ್ ಏನು? ಇವರಿಬ್ಬರಲ್ಲಿ ಯಾರು ಸರಿ ಯಾರು ತಪ್ಪು, ಅದ್ರ ಬಗ್ಗೆ ಮಾತಾಡಬೇಕು ಅಂತಾನೆ ಇವತ್ತಿನ ಒಂದು ಪ್ರೊಮೋ ಇಟ್ಕೊಂಡು ನಾನು ಮಾತಾಡಕ್ ಬಂದಿದ್ದು. ಬನ್ನಿ ಹಾಗಾದ್ರೆ ಇವತ್ತಿನ ಪ್ರೊಮೋದಲ್ಲಿ ಏನೇನೆಲ್ಲ ಆಗಿದೆ ನೋಡ್ತಾ ರಿವ್ಯೂ ಶುರು ಮಾಡೋಣ.
ಇನ್ಮೇಲ್ ಬರತ್ತೆ ಮುಖವಾಡಗಳ ಆಚೆ ಬರ್ಲಿ.
ಏನ್ ಮುಖವಾಡ ಹಾಕೊಂಡು ಏನೋ ಮಾಡ್ತಿದೀನಿ ಅಂತಂದಲ್ಲ.
ರಾಶಿಕಾ ಕ್ಯಾಪ್ಟನ್ ಆಗಿದ್ದು ಇಷ್ಟ ಆಗಿಲ್ಲ ಅಂತ.
ಓಕೆ, ಇನ್ಮೇಲೆ ಮುಖವಾಡಗಳು ಆಚೆ ಬರುತ್ತೆ ಅಂತ ರಾಶಿಕಾ ಅವ್ರು ಹೇಳ್ತಿರೋದು. ಅದು ಬಹುಶಃ ಸೂರಜ್ ಅವ್ರಿಗೇನೆ ಡೈರೆಕ್ಟಾಗಿ ಹೇಳಿದ್ರು ಅನ್ಸುತ್ತೆ. ಹಾಗಾದ್ರೆ ಇದಕ್ಕಿಂತ ಮುಂಚೆ ಬೇರೆ ಏನೋ ಜಗಳ ನಡೆದಿದೆ, ಆ ಜಗಳದಲ್ಲಿ ಬಂದಂತ ಮಾತಿದು. ಇನ್ಮೇಲೆ ಯಾರ್ಯಾರ ಮುಖ ಅಂದ್ರೆ ಡೈರೆಕ್ಟಾಗಿ ಹೇಳ್ಬೇಕಂತಂದ್ರೆ ಸೂರಜ್ ಅವರ ಮುಖ ಏನಿತ್ತು, ಒರಿಜಿನಲ್ ಮುಖ ಏನಿತ್ತು ಅದು ಆಚೆ ಬರುತ್ತೆ. ಯಾಕೆ ಅಂತಂದ್ರೆ ಈಗ ನಾನು ಕ್ಯಾಪ್ಟನ್ ಆಗ್ಬಿಟ್ಟಿದ್ದೀನಿ, ನನ್ನ ತಲೆ ಮೇಲೆ ಕಿರೀಟ ಇಟ್ಟಿದ್ದಾರೆ, ನಾನು ಒಂದು ಹಂತಕ್ಕೆ ಮೇಲೆ ಹೋಗ್ಬಿಟ್ಟಿದ್ದೀನಿ, ಅವ್ರಿಗೆ ಗೊತ್ತಿಲ್ಲ ಒಂದು ವಾರ ಆದ್ಮೇಲೆ ನಾನು ಮತ್ತೆ ಅದೇ ಪೊಸಿಷನ್ಗೆ ಬರಬೇಕು ಅಂತಂದೇಳಿ ಅದನ್ನ ಮರೆತು ಒಂದು ವಾರದವರೆಗೂ ದರ್ಪ ತೋರ್ಸೋದಕ್ಕೆ ಹೋಗ್ತಾ ಇದ್ದಾರೆ. ಆದ್ರೆ ಜನಕ್ಕಿಂತ ಹೆಚ್ಚಾಗಿ ಕಂಟೆಸ್ಟೆಂಟ್ಗಳ ಮನಸ್ಸನ್ನ ಗೆಲ್ಬೇಕಾಗಿರೋದು ಆ ಒಂದು ಬಿಗ್ ಬಾಸ್ ಮನೇಲಿ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಬಿಗ್ ಬಾಸ್ ಮನೆಯ ಕಂಟೆಸ್ಟೆಂಟ್ಗಳ ಎದುರುಗಡೆ ಇವ್ರು ಈ ರೀತಿ ದರ್ಪ ತೋರಿಸಿದ್ರು ಅಂತಂದ್ರೆ ನೆಕ್ಸ್ಟ್ ಮುಂದಿನ ವಾರಕ್ಕೆ ಅದೇ ಅವರಿಗೆ ನಾಮಿನೇಷನ್ಗೆ ಹೆಲ್ಪ್ ಆಗುತ್ತೆ ಅಷ್ಟೇ. ಸೊ ಇವರ ನಾಮಿನೇಷನ್ ಇವರೇ ಹೆಲ್ಪ್ ಮಾಡ್ಕೋತಾ ಇದ್ದಾರೆ ರಾಶಿಕಾ ಅವರು. ಸೊ ಇಲ್ಲಿ ಬರ್ತಿರ್ತಕ್ಕಂಥ ಮಾತು ಏನಪ್ಪಾ ಅಂತಂದ್ರೆ ಯಾರ್ಯಾರ ಮುಖ ಏನೋ ಅದು ಆಚೆ ಬರುತ್ತೆ ಅಂತ. ಸೊ ವಾಪಸ್ ಸೂರಜ್ ಅವರು ಹೋಗ್ತಿದ್ದವರು ವಾಪಸ್ ಬರ್ತಾ ಇದ್ದಾರೆ. ಏನು ಏನೋ ಅಂದಲ್ಲ, ಏನೋ ಆಚೆ ಬರುತ್ತೆ ಅಂತಂದಲ್ಲ, ಏನದು ಏನ್ ಮುಖ ಅಂತಂದೇಳಿ ಕೇಳಕ್ ಬಂದಿದ್ದಾರೆ. ಬನ್ನಿ, ಆ ಒಂದು ಜಗಳ ಆದ್ಮೇಲೆ ಏನೇನೆಲ್ಲ ಆಗಿದೆ ಅಂತ ನೋಡೋಣ.
ಅಂತಂದಲ್ಲ.
ರಾಶಿಕಾ ಕ್ಯಾಪ್ಟನ್ ಆಗಿದ್ದು ಇಷ್ಟ ಆಗಿಲ್ಲ ಅಂತ ಹೇಳ್ದೆ ಅಲ್ವಾ?
ಹೇಳ್ದೆ.
ವಿನ್ ಆದ್ಮೇಲೆ ಏನಕ್ಕೆ ಬಂದ್ ಕಂಗ್ರಾಚುಲೇಷನ್ಸ್ ಅಂತ ಹೇಳ್ದೆ?
ಅವಳು.
ರಾಶಿಕಾ ಕ್ಯಾಪ್ಟನ್ ಆಗಿದ್ದು ಇಷ್ಟ ಆಗಿಲ್ಲ ಅಂತ ಸೂರಜ್ ಅವ್ರು ಹೇಳಿದಾರಂತೆ. ಸೊ ರಾಶಿಕಾ ಕ್ಯಾಪ್ಟನ್ ಆಗಿದ್ದು ಇಷ್ಟ ಆಗಿಲ್ಲ ಅಂತ ಹೇಳ್ದೆ ಅಲ್ವಾ, ಹಾಗಾದ್ರೆ ನಾನು ವಿನ್ ಆದಾಗ ಯಾಕೆ ಬಂದ್ಬಿಟ್ಟು ಕಂಗ್ರ್ಯಾಚುಲೇಷನ್ಸ್ ಹೇಳ್ದೆ ಅಂತ. ಇದು ಅಕ್ಕನ ಒಂದು ವಾದ. ಒಂದು ಲೆಕ್ಕದಲ್ಲಿ ಅಕ್ಕಂಗೆ ಹಿಂಗೆ ಅಂತಂದ್ರೆ ಕಾಂಪಿಟೇಷನ್ ಅಲ್ಲಿ ಅಕ್ಕಂಗೆ ಬಂದು ಯಾರಾದ್ರೂ ಕಂಗ್ರ್ಯಾಚುಲೇಷನ್ಸ್ ಹೇಳಿದ್ರು ಅಂತಂದ್ರೆ ಅವರೆಲ್ಲರೂ ಕೂಡ ಮನ್ಸಾರೆ ಇಷ್ಟಪಡಬೇಕು. ಯಾರು ತಾನೇ ಇಷ್ಟಪಡ್ತಾರೆ? ಅದು ಆ ಒಂದು ಕ್ಯಾಪ್ಟನ್ಸಿ ಓಟದಲ್ಲಿ ಯಾರಿಗಾದ್ರೂ ಮಿಸ್ ಆದ್ರೆ ಒಂದು ಸಣ್ಣ ಪೇನ್ ಇರುತ್ತಲ್ವಾ, ನಾನಾಗ್ಬೇಕಾಗಿತ್ತು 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 ಅಂತ ಪ್ರತಿಯೊಬ್ಬರಿಗೂ ಇರುತ್ತೆ. ಸೊ ಈ ಒಂದು ವಿಚಾರದಲ್ಲಿ ರಾಶಿಕಂಗೆ ನಾನು ಸಪೋರ್ಟ್ ಮಾಡಲ್ಲ, ಸೂರಜ್ ಅವರು ಸಪೋರ್ಟ್ ಮಾಡ್ತೀನಿ. Because ಏನಕ್ಕೆ ಅಂತಂದ್ರೆ ಕ್ಯಾಪ್ಟನ್ಸಿಯ ಒಂದು ಉಸ್ತುವಾರಿ ಆಗಿದ್ದಂಥ ಚೈತ್ರ ಅವರೇನಿದ್ದಾರೆ, ಅವರು ಟೈಮ್ ಪಾಸ್ ಮಾಡುವಂಥ ಒಂದು ಸಂದರ್ಭದಲ್ಲಿ ಒಂದು 2-3 ಸಲ ಸೂರಜ್ ಅವ್ರನ್ನ ನಿಲ್ಲಿಸಿದ್ದುಂಟು. ನಿಮ್ಮದು ಕಾಲಿಗೆ ಹಾಕೊಂಡಿದ್ದಂಥ ಒಂದು ಕೋಳಿ ಏನಿತ್ತು ಅದು ವರ್ಕ್ ಆಗ್ತಾ ಇಲ್ಲ, ಸೌಂಡ್ ಮಾಡ್ತಾ ಇಲ್ಲ, ಇರಿ ಇರಿ ಅಂತಂದೇಳಿ ನಿಲ್ಲಿಸಿದ್ದುಂಟು. ಬಟ್ ರಾಶಿಕಂಗೆ ಅಷ್ಟು ಸಲ ನಿಲ್ಲಿಸಲಿಲ್ಲ. ಸೊ ಅದೆಲ್ಲೋ ಒಂದು ಕಡೆ ಸೂರಜ್ ಅವ್ರಿಗೆ, ಆಮೇಲೆ ಅಶ್ವಿನಿ ಅವ್ರಿಗೆ, ಆಮೇಲೆ ಗಿಲ್ಲಿ ಅವ್ರಿಗೆ ಎಲ್ರಿಗೂ ಕೂಡ ಬೇಜಾರಾಗಿತ್ತು. ಸೊ ಆ ಒಂದು ವಿಚಾರಕ್ಕೆ ಅವ್ರು 3 ಜನ ಕೂಡ ಕ್ವಶನ್ ಮಾಡಿದ್ರು. ಬಟ್ ಸೂರಜ್ ಅವರು ಅದನ್ನ ತುಂಬಾ ನೀಟಾಗಿ ಕೇಳಿದ್ರು. ಆ ಒಂದು ಪ್ರಕರಣದಲ್ಲಿ ಎಲ್ಲೋ ಒಂದ್ ಕಡೆ ರಾಶಿಕಾ ಹೆಂಗ್ ಯಾವ ರೀತಿ ಅವಳು ಕ್ಯಾಪ್ಟನ್ ಆದ್ಲು ನನಗೆ ಇಷ್ಟ ಆಗಿಲ್ಲ ಅಂತ ಹೇಳಿ. Because ಅದು ಯಾವ ರೀತಿ ಅಂತಂದ್ರೆ ಚೈತ್ರ ಅವರು ಫೇವರಿಸಮ್ ಮಾಡಿ ಆಡಿಸಿದ್ದು, ಅದು ನನಗೆ ಇಷ್ಟ ಆಗಿಲ್ಲ ಅನ್ನೋ ರೀತಿ ಅವ್ರು ಹೇಳಿರೋದು. ಬಟ್ ಇದನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡು ಗೆದ್ದ ಮೇಲೆ ಅದರ ಅವಶ್ಯಕತೆ ಇತ್ತ? ಯಾಕಂದ್ರೆ ಗೆದ್ದವ್ರಿಗೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ, ಸೋತವ್ರಿಗೆ ಬೇಜಾರಾಗುತ್ತೆ, ಅದನ್ನ ಅರ್ಥ ಮಾಡ್ಕೋಬೇಕಾಗಿತ್ತು ಅಂತ. ಬಟ್ ಇದರಲ್ಲೆಲ್ಲ ಒಂದ್ ಕಡೆ ರಾಶಿಕಂಗೆ ಇರೋವಂಥ ಒಂದು ದುರಹಂಕಾರ ಏನಿದೆ ಅದು ಎದ್ದು ಕಾಣಿಸ್ತಾ ಇದೆ. ಅಧಿಕಾರ ಸಿಕ್ಕಾಗ ಇರುತ್ತಲ್ಲ. ಬರೀ ನೆಕ್ಸ್ಟ್ ಏನ್ ಮಾತಾಡಿದಾರೆ ಅಕ್ಕ ನೋಡೋಣ.
ಅಂತ ಹೇಳ್ದೆ.
ಅವಳು ಹೇಗ್ ಕ್ಯಾಪ್ಟನ್ ಆದ್ಲೂ ಇಷ್ಟ ಆಗಿಲ್ಲ.
ನನ್ ಪಾಯಿಂಟ್ ಹೇಗ್ ಕ್ಯಾಪ್ಟನ್ ಹೇಗೆ?
ಕಾವೇರಿರೋ ಮನೆಯಲ್ಲಿ ಕಿಚ್ಚು.
ಕಂಗ್ರ್ಯಾಚುಲೇಷನ್ ಯಾಕೆ ಹೇಳಿದೆ ಅಂತ ಕೇಳಿದಾಗ ರಾಶಿಕಾ ಹೆಂಗೆ ಯಾವ ರೀತಿ ಹೇಗೆ ಕ್ಯಾಪ್ಟನ್ ಆದ್ಲು ಅದು ನನಗೆ ಇಷ್ಟ ಆಗಿಲ್ಲ ಅಂತ ಹೇಳ್ತಿರೋದು. Because ಅದೇ ಹೇಳಿದ್ನಲ್ಲ, ಚೈತ್ರ ಅವರ ಒಂದು ಫೇವರಿಸಮ್ ಇಂದ ಅವಳು ಕ್ಯಾಪ್ಟನ್ ಆದ್ಲು, ಅದು ನನಗೆ ಇಷ್ಟ ಆಗಿಲ್ಲ ಅಂತ ಅವ್ರು ಹೇಳ್ತಿರೋದು. ಸೊ ಈ ಒಂದು ವಿಚಾರದಲ್ಲಿ ಸೂರಜ್ ಮತ್ತೆ ರಾಶಿಕಾ ಇಬ್ಬರೂ ಕೂಡ ಬಂದಾಗಿಂದ ಜೊತೆಲಿದ್ದಂಥವ್ರು. ಇದು ಯಾವ ರೀತಿ ಆಗೋಗುತ್ತೆ ಅಂತಂದ್ರೆ, ಇಷ್ಟು ದಿನ ಜೊತೆಲಿದ್ದವನು ಇವನೇ ನನ್ನನ್ನು ಇಷ್ಟಪಡ್ತಾ ಇಲ್ಲ, ಇವನೇ ನನ್ನ ಗೆಲುವನ್ನ ಸೆಲೆಬ್ರೇಟ್ ಮಾಡ್ತಾ ಇಲ್ಲ, ಏಯ್ ನೀನು ಸಕ್ಕತ್ತಾಗಿ ಆಡದೆ, ನಿನ್ ಥರ ನನ್ನ ಕೈಲಿ ಆಡೋಕ್ಕಾಗ್ತಾ ಇಲ್ಲ, ನೆಕ್ಸ್ಟ್ ಲೆವೆಲಲ್ಲಿ ಆಡದೆ, ನಿನ್ನ ಮುಂದೆ ಬೇರೆ ಯಾರೂ ಇಲ್ಲ, ನೀನು ಆಟದಲ್ಲಿ ಹಂಗೆ, ನೀನು ಟಾಸ್ಕಲ್ಲಿ ಹಿಂಗೆ, ನೀನು ಸೂಪರ್ ಹಾಗೆ ಅಂತ ಹೊಗಳ್ಕೊಂಡು ಅವಳ ಕಾಲ ಹತ್ರ ಬಿತ್ಕೊಂಡಿದ್ದಿದ್ರೆ ಸೂರಜ್ ಸರಿಯಾಗಿರ್ತಿದ್ದ. ಸೊ ಸೂರಜ್ ಆ ಕೆಲಸ ಮಾಡಲಿಲ್ಲ ಪಾಪ ಅವನು. ನಾನು ಕೂಡ ಆಡುವಂಥ ಒಂದು ಬರದಲ್ಲಿದ್ದೆ. ಯಾಕಂತಂದ್ರೆ ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಆ ಒಂದು ವಿಚಾರದಲ್ಲಿ ಸೂರಜ್ನ ಗ್ರೇಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ರಾಶಿಕಾ ಹಾಕಿದ್ದು 29 ಬಾಲ್, ಸೂರಜ್ ಹಾಕಿದ್ದು 26 ಬಾಲ್. 3 ಸಲ ಅವ್ರು ಪಾಸ್ ಕೊಟ್ಟಿದ್ರು, ಆದರೂ ಕೂಡ ಸೂರಜ್ 26 ಬಾಲ್ಗಳನ್ನ ಹಾಕಿದ್ರು. ಸೊ ಆ ಒಂದು ವಿಚಾರದಲ್ಲಿ ಸ್ವಲ್ಪ ನನಗೂ ಕೂಡ ಟೈಮ್ಗಳನ್ನ ಒಂದು 2 ಸಲ ಕಂಟ್ರೋಲ್ ಮಾಡಿದಿದ್ರೆ ಆ ಒಂದು 20 ಸೆಕೆಂಡಲ್ಲಿ ನಾನು ಇನ್ನೂ ಒಂದು 4 ಬಾಲ್ ಆಗ್ತಾ ಇದ್ದೆ ಅನ್ನೋದು ಸೂರಜ್ ಅವ್ರು. ನನ್ನ ಪ್ರಕಾರ ಸೂರಜ್ ಅವ್ರು ಕೇಳಿದ್ರೆ ತಪ್ಪಿಲ್ಲ ಅಂತ ಅನಿಸ್ತು ನನಗೆ. ಸೊ ಬಟ್ ರಾಶಿಕಾ ಇಷ್ಟೊಂದು ದರ್ಪ ತೋರಿಸ್ತಾ ಇದ್ದಾಳೆ, ಇಷ್ಟೊಂದು ದುರಹಂಕಾರ ತೋರಿಸ್ತಾ ಇದ್ದಾಳೆ, ಗೊತ್ತಾಗ್ತಾ ಇಲ್ಲ. ನೋಡಿದ್ರಲ್ಲ ಆ ಒಂದು ಪ್ರೊಮೋದಲ್ಲಿ ಎದ್ದು ಕಾಣಿಸ್ತಾ ಇದೆ ಯಾವ ರೀತಿ ಎಗರಾಡ್ತಿರೋದು. ಇನ್ನೊಂದು ಡೈಲಾಗ್ ಏನೋ ರಿವೀಲ್ ಇದೆ.
ನಾ ಪಾಯಿಂಟ್ ಏನಾದ್ರು ಕೇಳಿದ್ನ?
ಕ್ಯಾಪ್ಟನ್ಸಿ ಆದ್ರೆ ಸ್ವಂತ ಬುದ್ಧಿ ಬೇಕು ಫಸ್ಟ್.
ನಾ ಪಾಯಿಂಟ್ ಕೇಳಿಲ್ಲ.
ಅವ ಕ್ಯಾಪ್ಟನ್ ಮುಂಚೆ ಒಬ್ರು ಬಂದಾಗ ಇನ್ನೊಂದ್ ತರ, ಈಗ ಒಬ್ರು ಬಂದಾಗ ಇನ್ನೊಂದ್ ತರ, ಈಗ ಒಬ್ರು ಬಂದಾಗ ಇನ್ನೊಂದ್ ತರ, ಎಲ್ಲರೂ ನೋಡ್ತಿದ್ದಾರೆ ಆಯ್ತಾ?
ಓಕೆ, ಕ್ಯಾಪ್ಟನ್ಸಿ ಆಗೋದಕ್ಕೆ ಸ್ವಂತ ಬುದ್ಧಿ ಬೇಕು. ಇವಾಗ ಒಂಥರ, ಹಿಂದೆ ಒಂಥರ, ಮುಂದೆ ಒಂಥರ. ಈಗ ಲಾಸ್ಟ್ ಕ್ಯಾಪ್ಟನ್ ಆಗಿದ್ದಾಗ ಒಂಥರ ರಿಯಾಕ್ಟ್ ಮಾಡೋದು, ಸೈಲೆಂಟಾಗಿ ಕ್ಯಾಪ್ಟನ್ ಆಗದೆ ಇದ್ದಾಗ ಒಂಥರ ರಿಯಾಕ್ಟ್ ಮಾಡೋದು, ಈಗ ಸ್ವಂತಕ್ಕೊಂದು ಅಧಿಕಾರ ಸಿಕ್ಕ ಮೇಲೆ ಅವಾಗ ಒಂಥರ ರಿಯಾಕ್ಟ್ ಮಾಡೋದು, ಇದು ಸರಿಯಲ್ಲ ಅಂತಂದೇಳಿ. ಫಸ್ಟ್ ಆಫ್ ಆಲ್ ಇಷ್ಟು ದಿನ ಅದೇ ಹೇಳಿದ್ನಲ್ಲ, ಯಾರು ಕಣ್ ಬಿತ್ತೋ ಏನೋ ಗೊತ್ತಿಲ್ಲ. ಕೊನೆಯದಾಗಿ ಸೂರಜ್ಗೂ ರಾಶಿಕಂಗೂ ಸರಿಯಾಗಿ ಒಂದು ಗೂಟ ಬಿತ್ತು ಅಂತ ಹೇಳ್ಬೋದು. ಇವರಿಬ್ಬರದೇನು ಹೊಸದಲ್ಲ ಬಿಡಿ, ಜಗಳ ಆಡ್ತಿರ್ತಾರೆ. ಆಮೇಲೆ ರಾತ್ರಿ ಹೋಗ್ಬಿಟ್ಟು ಲಿವಿಂಗ್ ರೂಮಲ್ಲಿ, ಆಮೇಲೆ ಬಾತ್ರೂಮ್ ಎದುರುಗಡೆ ಒಂದು ಸೋಫಾ ಇದೆಯಲ್ಲ ಅಲ್ಲಿ, ಅಥವಾ ಮೂಲೆಯಲ್ಲಿ ಒಂದು ಸೋಫಾ ಇದೆ, ಇವ್ರದ್ದೇ ಒಂದು ಬೀನ್ ಬ್ಯಾಗ್ ಇದೆ, ಅಲ್ಲೆಲ್ಲ ಕೂತ್ಕೊಂಡು ಮತ್ತೆ ಸಂಜೆ ಬಂದ್ಬಿಟ್ಟು ಇವ್ರಿಗೆ ಇವರೇ ಸಮಾಧಾನ ಮಾಡ್ಕೊಂತಿರ್ತಾರೆ. ಇವರಿಬ್ಬರದ್ದು ಜಗಳ ಹೆಂಗೆ ಅಂದ್ರೆ ಹತ್ತಿದ್ದಲ್ಲ ಅರ್ದಿದ್ದಲ್ಲ, ಗಂಡ ಹೆಂಡತಿ ಜಗಳ ಉಂಡ್ ಮಲ್ಗೋ ತನಕ ಅಂತಾರಲ್ಲ. ಸೊ ಹಂಗೆ ನಾನಂತೂ ಇವ್ರಿಗೆ ಲವರ್ ಅಂತ ಹೇಳ್ತಾ ಇಲ್ಲ, ಫ್ರೆಂಡ್ಸೇನೆ ಒಪ್ಕೊಂತೀನಿ. Because ನಾನು ಬೇರೆಯವ್ರಿಗೆಲ್ಲ ಏನೇನೋ ಹೆಸರು ಕಟ್ಟಕ್ಕೆ ಇಷ್ಟ ಇಲ್ಲ. ಸೊ ಅವ್ರು ಹೇಳೋ ಪ್ರಕಾರನೇ ಫ್ರೆಂಡ್ಸು. ಸೊ ಈ ಇಬ್ರು ಫ್ರೆಂಡ್ಸ್ ಅಂತ ಏನಿದ್ದಾರೆ, ಇವರು ಸಂಜೆ ಆಗ್ತಿದ್ದಾಗೇನೆ ರಾತ್ರಿ ಆಗ್ತಿದ್ದಾಗೇನೆ ಮತ್ತೆ ವಾಪಸ್ ಒಂದಾಗ್ತಾರೆ ಅಷ್ಟೇ. ಇವತ್ತಲ್ಲ ಅಂದ್ರೂ ನಾಳೆ ಒಂದಾಗ್ತಾರೆ. ಆದ್ರೂ ಕೂಡ ಅಕ್ಕ ಕ್ಯಾಪ್ಟನ್ ಅಂದ್ರೆ ತುಂಬಾ ಚೇಂಜ್ ಆಗಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ ಪರ್ಸ್ನಲಿ ನೋಡಿದಾಗ. ಸೊ ಈ ಒಂದು ಪ್ರೊಮೋ ನೋಡಿದಾಗ ಹಾಗಾದ್ರೆ ನಿಮಗೂ ಕೂಡ ಅದೇ ರೀತಿ ರಾಶಿಕಾ ಚೇಂಜ್ ಆಗಿದ್ದಾಳೆ ಅಂತ ಅನ್ಸುತ್ತಾ? ಅದನ್ನ ನೋಡಿಕೊಂಡು ಆದಷ್ಟು ಬೇಗ ಇನ್ನೊಂದು ಪ್ರೊಮೋ ರಿವ್ಯೂ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ಒಂದು ಚಾನಲ್ RVK ಸ್ಟುಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಸದ್ಯದಲ್ಲೇ ಮತ್ತೆ ಬರ್ತೀನಿ, ಸಿಗೋಣ ಮತ್ತೆ. ಲವ್ you all ಎಲ್ರಿಗೂ.